So hi guys, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಒಂದೇ ದಿನದಲ್ಲಿ ಗೇಮ್ ಚೇಂಜ್ ಮಾಡಿದ ಮಂಜು. ಹೌದು ಸ್ನೇಹಿತರ, ಬಿಗ್ ಉಗ್ರಂ ಮಂಜುಗಂತೂ ಸಿಕ್ಕಾಪಟ್ಟೆ ಓಟ್ಸ್ ಬಂದಿವೆ ಅಂತಲೇ ಹೇಳ್ಬೋದು ಇವತ್ತು. ಇನ್ನು ಉಗ್ರಂ ಮಂಜು ಅವರ ರ್ಯಾಂಕ್ ಕೇಳಿದ್ರೆ ನಿಮಗೂ ಕೂಡ ಅಚ್ಚರಿ ಆಗುತ್ತೆ. ಅಷ್ಟಕ್ಕೂ ಉಗ್ರಂ ಮಂಜು ಅವರು ಎಷ್ಟನೇ ರ್ಯಾಂಕ್ನಲ್ಲಿದ್ದಾರೆ ವೋಟಿಂಗ್ನಲ್ಲಿ ಅಂತ ತಿಳ್ಕೊಂಬರೋಣ ಬನ್ನಿ. ಹಾಗೂ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಮಂಗಳವಾರದ ಫುಲ್ ವೋಟಿಂಗ್ ರಿಸಲ್ಟನ್ನು ನೋಡೋಣ ಬನ್ನಿ. ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಂತನೂ ಕೂಡ ಕಮೆಂಟ್ ಮಾಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ, ಇನ್ನು ಈ ವೋಟಿಂಗ್ ರಿಸಲ್ಟ್ ಬಂದುಬಿಟ್ಟು 16ನೇ ವಾರದ ಮಂಗಳವಾರದ ವೋಟಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಇನ್ನು ಬೆಳಗ್ಗೆ ಮತ್ತು ಸಾಯಂಕಾಲ, ಮಂಗಳವಾರ ಬೆಳಗ್ಗೆ ಮತ್ತು ಸಾಯಂಕಾಲದ ವೋಟಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಇನ್ನು ಈ ವೋಟಿಂಗ್ ರಿಸಲ್ಟಲ್ಲಿ ಯಾರಿಗೆ ಎಷ್ಟನೇ ಸ್ಥಾನ ಸಿಕ್ಕಿದೆ ಮತ್ತು ಯಾರಿಗೆ ಡೇಂಜರ್ ಝೋನ್ ಸಿಕ್ಕಿದೆ ಅಂತ ನೋಡೋದಾದರೆ, ಮೊದಲನೇ ಸ್ಥಾನದಲ್ಲಿ ಬಂದುಬಿಟ್ಟು ಮೋಕ್ಷಿತ್ ಅವರಾದರೆ ಇದ್ದಾರೆ. ಮೊದಲನೇ ಸ್ಥಾನದಲ್ಲಿ ಮೋಕ್ಷಿತ್ ಅವರಿದ್ದಾರೆ ಅಂತಲೇ ಹೇಳ್ಬೋದು. ಮೋಕ್ಷಿತ್ ಅವರಿಗೆ ಸಿಕ್ಕಾಪಟ್ಟೆ ಓಟ್ಸಾದರೆ ಬರ್ತಾ ಇವೆ ಮತ್ತು ಮೋಕ್ಷಿತ್ ಅವರು ಒಂದನೇ ಸ್ಥಾನ ಬಿಟ್ಕೊಡ್ತಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಸ್ಥಾನದಲ್ಲಿ ಬಂದುಬಿಟ್ಟು ಅದುವೇ ಉಗ್ರಂ ಮಂಜು ಅವರಾದರೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದು ನನಗೂ ಕೂಡ ಒಂದು ಸೆಕೆಂಡ್ ಆಶ್ಚರ್ಯ ಆಯಿತು. ಯಾಕಂತಂದರೆ ಎರಡನೇ ಸ್ಥಾನದಲ್ಲಿ ಬಂದುಬಿಟ್ಟು ತ್ರಿವಿಕ್ರಮ್ ಅವರಾದರೆ ಬೆಳಗ್ಗಿನ ವೋಟಿಂಗ್ನಲ್ಲಿ ಬಂದುಬಿಟ್ಟು ತ್ರಿವಿಕ್ರಮ್ ಅವರಾದರೆ ಇದ್ದರು. ಆದರೆ ಇದು ಸಾಯಂಕಾಲದ ವೋಟಿಂಗ್ನಲ್ಲಿ ಬಂದುಬಿಟ್ಟು ಉಗ್ರಂ ಮಂಜು ಅವರಾದರೆ ಎರಡನೇ ಸ್ಥಾನಕ್ಕಾದರೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಉಗ್ರಂ ಮಂಜು ಸ್ವಲ್ಪ ಹೈಲೈಟ್ ಆಗೋ ಥರ ಆದರೆ ಕಾಣ್ತಾ ಇದ್ದಾರೆ, ಸ್ವಲ್ಪ ಪೀಕ್ಗೆ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಉಗ್ರಂ ಮಂಜು ಅವರು ಎರಡನೇ ಸ್ಥಾನಕ್ಕಾದರೆ ಬಂದಿದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ತ್ರಿವಿಕ್ರಮ್ ಅವರಾದರೆ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಬಂದುಬಿಟ್ಟು ಭವ್ಯ ಗೌಡ ಆದರೆ ಇದ್ದಾರೆ. ಇನ್ನು ಐದನೇ ಸ್ಥಾನದಲ್ಲಿ ಧನರಾಜ್ ಅವರಿದ್ದರೆ, ಆರನೇ ಸ್ಥಾನದಲ್ಲಿ ರಜತ್ ಅವರಾದರೆ ಇದ್ದಾರೆ. ಏಳನೇ ಸ್ಥಾನದಲ್ಲಿ ಗೌತಮಿ ಜಾಧವ್ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದರೆ ಡೇಂಜರ್ ಝೋನಲ್ಲಿ ಬಂದುಬಿಟ್ಟು ಮೂರು ಸ್ಪರ್ಧಿಗಳಾದರೆ ಇದ್ದಾರೆ. ಅದುವೇ ಧನರಾಜ್, ರಜತ್ ಮತ್ತು ಗೌತಮಿ ಜಾಧವ್. ಈ ಮೂರು ಜನರಲ್ಲಿ ಒಬ್ಬರು ಮಿಡ್ ವೀಕಲ್ಲಿ ಹೋಗೋ ಚಾನ್ಸಸ್ ಆದರೆ ಇದೆ. ಈ ಮೂರು ಸ್ಪರ್ಧಿಗಳಲ್ಲಿ ಬಂದುಬಿಟ್ಟು ಮಿಡ್ ವೀಕ್ ಎಲಿಮಿನೇಟ್ ಆಗೋದಾದರೆ ಯಾರಾಗ್ಬೋದು ಅಂತ ಕಮೆಂಟ್ ಮಾಡ್ದನ ಮರಿಬೇಡಿ. ಹಾಗೆ ಈ ವೀಕೆಂಡಲ್ಲಿ ಕೂಡ ಒಬ್ಬ ಸ್ಪರ್ಧಿ ಆದರೆ ಹೋಗ್ತಾರೆ. ಟೋಟಲ್ ಆಗಿ ಬಂದುಬಿಟ್ಟು ಈ ವಾರ ಎರಡು ಸ್ಪರ್ಧಿಗಳಾದರೆ ಎಲಿಮಿನೇಟ್ ಆದರೆ ಆಗುತ್ತಾರೆ. ಆ ಕಾರಣದಿಂದಾಗಿ ಈ ಎರಡು ಸ್ಪರ್ಧಿಗಳು ಯಾರ್ಯಾರು ಅಂತ ಕಮೆಂಟ್ ಮಾಡ್ದನ ಮರಿಬೇಡಿ. ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲಲ್ಲಿ ಇಟ್ಕೊಳ್ಳಿ.